Drone prathap ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಗೆಲ್ತಾರೋ ಸೋಲ್ತಾರೋ ಅಂತ ಗೊತ್ತಾಗುತ್ತೆ. ಆದರೆ ಪ್ರತಿಯೊಬ್ಬರು ಕೂಡ ಪ್ರತಾಪ್ ಅವರಿಗೆ ಸಪೋರ್ಟನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಯುವ ರಾಜ್ಕುಮಾರ್, ನಿಮ್ಮೆಲ್ಲರ ಪ್ರೀತಿಯ ನಟ ಯುವ ರಾಜ್ಕುಮಾರ್ ಅವರು ಕೂಡ ತುಂಬಾನೇ ಸಪೋರ್ಟನ್ನು ಸಹ ಮಾಡ್ತಾ ಇದ್ದಾರೆ. ಅವರು ಕೂಡ ಬಿಗ್ ಬಾಸ್ನ ಫಾಲೋ ಮಾಡ್ತಿದ್ದಾರೆ. ಪ್ರತಾಪ್ ವಿನಾಗುವಂಥ ಎಲ್ಲ ಲಕ್ಷಣವೂ ಕೂಡ ಕಾಣ್ತಾ ಇದೆ. ಚೆನ್ನಾಗಿಯೂ ಕೂಡ ಆಟ ಆಡ್ತಿದ್ದಾರೆ. ಅವರ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಕೂಡ ನೋಡಿ ಖುಷಿ ಆಯಿತು. ಸೊ ಪ್ರತಾಪ್ ಅವರು ಚೆನ್ನಾಗಿ ಆಡ್ತಿರುವಂಥ ಕಾರಣ ಅವರು ಗೆಲ್ಲುವಂಥ ಪೊಟೆನ್ಷಿಯಲ್ ಅವರಿಗೆ ಇದೆ, ವಿನ್ನರ್ ಆಗುವಂಥ ಚಾನ್ಸಸ್ ಇದೆ. ಈ ಸಪೋರ್ಟ್ ಮಾಡಿ ಅಂತ ಕೂಡ ಯುವ ರಾಜ್ಕುಮಾರ್ ಕೇಳ್ಕೊಂಡಿದ್ದಾರೆ. ಯುವ ರಾಜ್ಕುಮಾರ್ ಸದ್ಯಕ್ಕೆ ಸಿನಿಮಾಗಳಲ್ಲಿ ಬ್ಯುಸಿ ಇದ್ರು ಕೂಡ ಆಗಾಗ ಮೊಬೈಲ್ನಲ್ಲಿ ಒಂದು ಪ್ರೋಮೋಸ್ ಆಗಲಿ ರೀಪ್ಲೇ ಆಗಲಿ ಎಲ್ಲವನ್ನೂ ಕೂಡ ನೋಡ್ತಾ ಇರ್ತಾರೆ. ಪ್ರತಾಪ್ ಅವ್ರು ಮಾತನಾಡುವಂಥ ಶೈಲಿ, ಅವರ ಒಂದು ವರ್ತನೆ ಎಲ್ಲವೂ ಕೂಡ ಇಷ್ಟವಾಗುತ್ತೆ. ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ ಎಲ್ಲರೂ ಕೂಡ ಪ್ರತಾಪ್ ಅವರಿಗೆ ಸಪೋರ್ಟ್ ಮಾಡುತ್ತಾ ಮೆಚ್ಚಿಕೊಂಡಿದ್ದಾರೆ. ನೀವು ಕೂಡ ನೋಡ್ತಾ ಇದ್ದೀರಾ, ನಿಮಗೆ ಇಷ್ಟವಾಗ್ತಿದೆಯಾ ಪ್ರತಾಪ್ ಅವರ ಒಂದು ಪರ್ಫಾರ್ಮೆನ್ಸ್? ಏನಂತೀರಾ ಇದ್ರ ಬಗ್ಗೆ? ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. ತುಂಬಾ ಜನ ಇಷ್ಟಪಡ್ತಿದ್ದಾರೆ, ಮೆಚ್ಚಿಕೊಂಡಿದ್ದಾರೆ, ಸಪೋರ್ಟ್ ಅನ್ನು ಸಹ ಮಾಡ್ತಿದ್ದಾರೆ. ನೋಡೋಣ ಏನು ಆಗ್ಬೋದು ಅಂತ.